ನಮಸ್ತೆ ಕರ್ನಾಟಕ. ಇನ್ನು ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಆಗ ಪ್ರತಿಯೊಂದು ವಿಡಿಯೋ ನೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ, ekadashi ಹಬ್ಬದ ಮಹತ್ವವನ್ನು ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ಇದು ಪ್ರತಿ ವರ್ಷ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ekadashi ದಿನಗಳಲ್ಲಿ ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿಯನ್ನು ಶ್ರೀ ಮಹಾವಿಷ್ಣುವಿನ ಆರಾಧನೆಗಾಗಿ ಪೂಜಿಸುತ್ತಾರೆ. ಶ್ರೀ ದಿನವನ್ನು ವಿಷ್ಣುವಿನ ಪರಂಪರೆಯಲ್ಲಿ ವಿಶೇಷವಾಗಿ ಮಹತ್ವವನ್ನಿಟ್ಟು ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿಯ ಮಹತ್ವ: ಒಂದು, ವಿಷ್ಣುವಿನ ಪೂಜೆ. ಈ ದಿನ ದೇವಾಲಯಗಳಲ್ಲಿ ವೈಕುಂಠ ದ್ವಾರ ಅಥವಾ ಪರಮದ್ವಾರ ತೆರೆಯಲಾಗುತ್ತದೆ. ಇದು ವೈಕುಂಠ ಅಥವಾ ವಿಷ್ಣುವಿನ ನಿವಾಸ ಪ್ರವೇಶಕ್ಕೆ ಸಂಕೇತವಾಗುತ್ತದೆ. ಎರಡು, ಪಾಪ ವಿಮೋಚನೆ. ಈ ದಿನ ಉಪವಾಸ ಮತ್ತು ಭಗವಂತ ಕೀರ್ತನೆ ಮಾಡುವುದರಿಂದ ಪಾಪ ಕ್ಷಯವಾಗುತ್ತದೆ ಎಂದು ನಂಬಲಾಗುತ್ತದೆ. ಮೂರು, ಮೋಕ್ಷದಾನ. ವೈಕುಂಠ ಏಕಾದಶಿಯ ದಿನ ಶ್ರೀ ವಿಷ್ಣುವಿನ ಆರಾಧನೆ ಮಾಡುವುದು ಮೋಕ್ಷವನ್ನು ಪ್ರಾಪ್ತಿ ಮಾಡಲು ಸಹಾಯಕವೆಂದು ಶಾಸ್ತ್ರಗಳು ಹೇಳುತ್ತವೆ. Ekadashi ಹಬ್ಬವನ್ನು ಯಾವ ಥರ ಆಚರಣೆ ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಒಂದು, ಉಪವಾಸ ವ್ರತ. ಉಪವಾಸ ಅಥವಾ ಅಲ್ಪಾಹಾರ ಮಾಡುವುದು. ಎರಡು, ವಿಜಯನಾಮ ಸ್ಮರಣೆ. ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಅಥವಾ ಭಜನೆ ಮಾಡುವುದು. ಮೂರು, ದೇವಾಲಯಗಳಲ್ಲಿ ವಿಶೇಷ ಪೂಜೆ ಮತ್ತು ಭಕ್ತಿಗೆ ತೊಡಗುವುದು. ಈ ನನ್ನ ಹೊಸ ಪ್ರಯತ್ನ. ನನಗೆ ತಿಳಿದಿದ್ದ ಮಟ್ಟಿಗೆ ನಾನು ತಿಳಿಸಿಕೊಟ್ಟಿದ್ದೇನೆ. ನನ್ನ ಮಾತಿನಿಂದ ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ಸರಿ ಮಾಡ್ಕೊಳ್ತೀನಿ. ಒಳ್ಳೆಯದಾಗಲಿ ಎಲ್ರಿಗೂ. ಪರಮಾತ್ಮನ ವಿಶ್ ಆಶೀರ್ವಾದ ಎಲ್ರಿಗೂ ಸಿಗಲಿ. ಪ್ಲೀಸ್, ಯಾರಾದರೂ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ ಎಲ್ರಿಗೂ.
Yeah.